ಈಗ ನೀವೆಲ್ಲ ಏನೋ ಒಂದು ಭ್ರಮೆಯಲ್ಲಿದ್ದೀರೇನೋ ಅನ್ನೋ ಥರ ಕೆಲವೊಂದಷ್ಟು ಯೋಚನೆ ಮಾಡಿ ಹೇಳ್ತಾರೆ.
ಹಾ ಹೌದು, ತಪ್ಪು. ಈ ಭ್ರಮೆಲಿ ಅನುಭವಿಸೋರ್ಗೆ ಗೊತ್ತಿರುತ್ತೆ ಪ್ರತಿಯೊಂದು, ಅನುಭವಿಸ್ತಾ ಇರೋರ್ಗೆ ಏನೂ ಹೇಳಕ್ಕಾಗಲ್ಲ. ಆದ್ರೆ ದಯವಿಟ್ಟು ಈ ಕಮೆಂಟ್ ಕೊಡೋರ್ಗೆ ರಿಕ್ವೆಸ್ಟ್ ನಂದು, ಯಾರು ಮಾತ್ರ ಬ್ಯಾಡ್ ಕಮೆಂಟ್ ಕೊಡ್ಬೇಡಿ.
ಹ್ಞೂ
ಯಾಕೆಂದ್ರೆ ನಿಮ್ಗೆ ಅನುಭವ ಆಗದೆ ಇರ್ಲಿ ಅಂತ, ಕೆಟ್ಟದ ಅನುಭವ ಆಗದೆ ಇರ್ಲಿ, ಎಲ್ಲ ಖುಷಿಯಾಗಿದ್ದೀರಾ, ಖುಷಿಯಾಗೇ ಇದ್ಬಿಡಿ ಅಷ್ಟೇ ಸರ್.
ಹೌದು.
ಕಮೆಂಟ್ ಮಾತ್ರ ಬ್ಯಾಡ್ ಕಮೆಂಟ್ ಕೊಡ್ಬೇಡಿ, ಯಾಕೆಂದ್ರೆ ನಾವು ಅನುಭವಿಸಿರೋರು ಗೊತ್ತು, ಆ ಕಷ್ಟ ಅವ್ರಿಗೆ ಬಂದ್ರೆ ಏನ್ ಮಾಡ್ತಾರೆ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸೊ bhagavan ಸಾರು ಸಾಕಷ್ಟು ವಿಚಾರಗಳಲ್ಲಿ ಅವ್ರನ್ನ ಮಾತಾಡ್ಸ್ಕೊತ ಬಂದಿದ್ದೀವಿ. ಕೆಲವೊಂದಷ್ಟು ಅವರನ್ನೇ ಒಂದಷ್ಟು ಪ್ರಶ್ನೆ ಹಾಕೋಕ್ಕೆ ಲಾಸ್ಟ್ ಎಪಿಸೋಡುಗಳಲ್ಲಿ ಪ್ರಿಂಟ್ ಮೀಡಿಯಾದವರು, ಸೊ ಅವರು ತುಂಬ ಸ್ನೇಹಿತರು, ಆತ್ಮೀಯರು, ತುಂಬ ಸೀನಿಯರ್ಸ್ ಜರ್ನಲಿಸ್ಟ್ಗಳು, ಅವರು ಕೂಡ ಒಂದಷ್ಟು ಪ್ರಶ್ನೆ ನಾವು ಡೈರೆಕ್ಟ್ ಮಾತಾಡಿಸ್ಬೇಕು ಅಂತ ಹೇಳಿದರು. ಹಾಗಾಗಿ ಲಾಸ್ಟ್ ಎಪಿಸೋಡುಗಳಲ್ಲಿ ಅವ್ರದ್ದೊಂದು ಅವಕಾಶ ಮಾಡಿಕೊಟ್ಟು, ಸೊ bhagavan ಸರ್ ಅವರ ಪ್ರಶ್ನೆಗಳಿಗೆ ಆನ್ಸರ್ ಮಾಡಿದರು. ಅದರಲ್ಲಿ ಕೆಲವೊಂದಷ್ಟು ಗೊಂದಲಗಳಿಗೆ ಅಲ್ಲಿ ಆನ್ಸರ್ ಸಿಕ್ಕಿದೆ ಅಂತ ನಾವು ಅಂದ್ಕೊತೀವಿ. ಈಗ ನೆಕ್ಸ್ಟ್ ಅವರಲ್ಲಿ ಪರಿಹಾರಗಳು ಪಡೆದವರು ಸಾಕಷ್ಟು ಜನ ಇದ್ದಾರೆ. ಕೆಲವೊಂದಷ್ಟು ಕೇಸ್ಗಳನ್ನ, ಆ ಅನುಭವಗಳನ್ನ ಡೈರೆಕ್ಟಾಗಿ ಆದರೆ ಅವರ ಜೊತೆ ಫೋನಲ್ಲಿ ಮಾತಾಡೋದಕ್ಕೆ bhagavan ಸರ್ ಜೊತೆ ಒಂದು ಚರ್ಚೆಗಳು, ರೆಗ್ಯುಲರ್ ಎಪಿಸೋಡ್ಗಳು ಮತ್ತೆ ಮಾತಾಡ್ತಾಯಿದ್ದೀನಿ. ಸರ್, ಈಗ ಲಾಸ್ಟ್ ಎಪಿಸೋಡ್ಗಳಲ್ಲಿ ಒಂದಷ್ಟು ಕ್ಲಾರಿಟಿ ಕೊಟ್ರಿ ಯಾರಿಗೆ, ಪ್ರೆಸ್ ಅವ್ರಿಗೆ. ಸೊ ಅದು ಒಂದಷ್ಟು ನಮ್ಮಲ್ಲಿ ವಿಶೇಷವಾದ ಎಪಿಸೋಡ್ಗಳು. ಈಗ ನೀವು ಅಟೆಂಡ್ ಮಾಡಿರೋ ಕೇಸ್ಗಳಲ್ಲಿ ತುಂಬ ಮಿರಾಕಲ್ಗಳಾಗಿರುವಂಥವುಗಳು ನಮ್ಮ ವೀಕ್ಷಕರಿಗೆ ಒಂದಷ್ಟು ಸಾಕ್ಷಿ ಸಮೇತ ಯಾರಿಗಾದರೂ ಫೋನ್ ಹಚ್ಕೊಟ್ರೆ ಮಾತಾಡ್ತೀವಿ. ಅದಾದಮೇಲೆ ಅದು ಯಾವ ಥರ ಕೇಸು, ಯಾವ ಥರ ಹ್ಯಾಂಡಲ್ ಮಾಡಿದ್ದೀರಾ, ಸೊ ಅದ್ರ ಬಗ್ಗೆ ನೀವು ಮಾತಾಡಿರಂತೆ.
ಸರ್, ಬೆಂಗಳೂರಿನಲ್ಲಿ ಒಂದು 30 ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಎಲ್ಲಿ ಅವ್ರ ಅಡ್ರೆಸ್ಸು ಹಾಗೆಲ್ಲ ಯಾವುದೇ ಕಾರಣಕ್ಕೂ ಪಬ್ಲಿಷ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಗಂಡ, ಹೆಂಡತಿ, ಮಗ 3 ಜನ ಒಂದೇ ಮನೇಲಿದ್ದರೂ ಸಂಬಂಧ ಇಲ್ಲ.
ಹ್ಞೂ
ಇದು ಸೈಕೋಗಳ ಇಲ್ಲ ಏನಾದರೂ ಮೈಂಡ್ ಡಿಸ್ಟರ್ಬ್ ಆಗಿದೆ ಅವ್ರಿಗೆ.
ಹ್ಞೂ ಹ್ಞೂ
ಇದಕ್ಕೆ ಯಮ್ಮ ಎಲ್ಲ ಒಟ್ಟಿಗಾಗಬೇಕಂತ ಲಕ್ಷಾಂತರ ರೂಪಾಯಿ ಸ್ವಾಮೀಜಿಗಳ ಹತ್ರ ಹೋಗಿದ್ದಾರೆ, ಖರ್ಚು ಮಾಡಿದ್ದಾರೆ, ಏನಾದರೂ ಫಲ ಸಿಕ್ಕಿಲ್ಲ.
ಹ್ಞೂ ಹ್ಞೂ
ಎಲ್ಲೋ ಕೂತ್ಕೊಂಡು ಒಂದು ಫೋಟೋ ನೋಡಿ ರೂಮ್ ಒಳಗಡೆ ಕೂತ್ಕೊಂಬಿಡಿ ಅಂದರೆ ಇದು ನಿಜನಾ, ಇವ್ರು ಮಾಡೋಕ್ಕಾಗತ್ತಾ ಅನ್ನೋದು ಯಮ್ಮನ ಪ್ರಶ್ನೆ ಆಗಿ 6 ತಿಂಗಳು ವೆಯ್ಟ್ ಮಾಡಿದ್ದಾರೆ
ಹ್ಞೂ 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 ಓಕೆ.
ನನ್ನ ಬರೋದಕ್ಕೆ.
ಹ್ಞೂ
ಕೊನೆಗೆ ಒಂದು ದಿವಸ ಮನಸ್ಸು ತಪ್ಪಿ ಅವರು ಕೇಳಿದ್ದಾರೆ, ಮಾಡಿಕೊಡ್ತೀನಮ್ಮ ಅಂತಂದೆ.
ಹ್ಞೂ ಹ್ಞೂ
ಸರಿ ಗುರುಜಿ, ನಿಮ್ಮ ನಂಬ್ಕೊಂಡು ನಾನು ಅಟೆಂಡ್ ಮಾಡಿಸ್ತಾ ಇದ್ದೀನಿ ಅಂತಂದರು.
ಹ್ಞೂ ಹ್ಞೂ
ನಿಮ್ಗೆ ಅನುಮಾನ ಇದ್ದರೆ ಬರಬೇಡಿ ಅಂದೆ, ಅನುಮಾನ ಇಲ್ಲ ಅಂದರೆ ಬನ್ನಿ ಅಂದೆ.
ಓಕೆ. ಹ್ಞೂ ಹ್ಞೂ
ಸರಿ, ಅವರು ಕಾಂಟ್ಯಾಕ್ಟ್ ಮಾಡಿದ್ರು, ಮಾಡಿಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
3 to 4 days, 3ರಿಂದ 4 ದಿವಸದಲ್ಲಿ ಅವರ ಬದಲಾವಣೆ, ಅವ್ರು ಎಷ್ಟು ಚೇಂಜ್ ಆಯಿತು ಅವ್ರ ಮನೆಯಲ್ಲಿ ಗೊತ್ತಿಲ್ಲ, ಅವ್ರೆಲ್ಲವ್ರಿಗೂ ಗೊತ್ತಿಲ್ಲ, ನನಗೇನೂ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಆದರೆ ಎಲ್ಲೋ ಕೂತ್ಕೊಂಡು ಎಲ್ಲೋ ಮಾಡ್ತಾರೆ, ಯಾಕೆ ಮಾಡಬಾರ್ದು?
ಹ್ಞೂ
ಅದೊಂದು ವಿದ್ಯೆ, ಅದೊಂದು ಸಾಧನೆ.
ಹ್ಞೂ
ನಾನೇನು ಕಷ್ಟಪಡ್ತೀನಿ, ಪ್ರೂವ್ ಮಾಡ್ತೀನಿ, ತೋರಿಸ್ತೀನಿ.
ಹ್ಞೂ
ಅವ್ರ ಮನೆ ಅಡ್ರೆಸ್ ಕೊಡೋಕ್ಕಾಗಲ್ಲ, ಅವ್ರ ಮನೆ ನಂಬರ್ ಕೊಡೋಕ್ಕಾಗಲ್ಲ.
ಹ್ಞೂ
ನಾವು ಕಷ್ಟಪಡ್ತೀವಿ, ಅವ್ರಿಗೆ ಒಳ್ಳೇದಾಗಿರ್ತದೆ.
ಹ್ಞೂ
ಆ ಅಂಥ ವ್ಯಕ್ತಿ ಒಬ್ಬರು ನಾನು ಇಷ್ಟಪಟ್ಟು ಮಾತಾಡಬೇಕು ಅಂದರು ನಾನು ಕೊಡಲ್ಲ.
ಹ್ಞೂ
ಆದರೂ ಕೂಡ ಆ ಎಮನ್ ಫೋರ್ಸ್ಗೆ ಇವತ್ತು ಅವ್ರ ಕೈಲಿ ಮಾತಾಡಿಸ್ತಾ ಇದ್ದೀನಿ. ನೀವು ಮಾತಾಡ್ತಾರೆ, ನಿಮ್ಗೆ ಏನು ಬೇಕು ಕೇಳಿ ಇವ್ರಿಗೆ.
ಕೊಡಿ.
ಹಾಂ, ನಮಸ್ಕಾರ ಮೇಡಮ್.
ಹಾ, ನಮಸ್ತೆ. ನಿಮ್ಗೆ ತುಂಬಾ thanks ಹೇಳ್ಬೇಕು, ನಾವೆಲ್ಲ ನಿಮ್ಗೆ ಋಣಿಗಳು.
ಸೊ ಓಕೆ,
ತುಂಬಾ thanks ಇಂಥವ್ರನ್ನ ಹುಡ್ಕೊಟ್ಟಿದ್ದಕ್ಕೆ ನಿಮ್ಗೆ ನಾವು ಋಣಿಗಳು ನಿಜವಾಗ್ಲೂ ಹೇಳ್ಬೇಕಂದ್ರೆ.
ತುಂಬ ಒಳ್ಳೆಯದಾಯಿತು ನಿಮಗೆ. ಅಂದರೆ ನಿಮ್ಮ ಮಾತಲ್ಲೇ ಏನೋ ಒಳ್ಳೇದಾಗೈತೆ ನಿಮಗೆ ಅನ್ನೋ ಥರ ನೀವು ಫೀಲಿಂಗ್ ಇದೆ.
ಹೌದು ಹೌದು ಸರ್, ಹೌದು.
ಹ್ಞೂ
ನನ್ಗೆ ಸರ್ ಅನ್ನಕ್ ಇಷ್ಟ ಆಗಲ್ಲ, ಅಣ್ಣ ಅಂತ ಕರಿತೀನಿ, ಏನ್ ಅನ್ಕೊಂಬೇಡಿ.
ಹ್ಞೂ ಹ್ಞೂ ಹ್ಞೂ
ಅದು ನಿಜವಾಗ್ಲೂ ನಾವು ತುಂಬಾ ಅನುಭವಿಸಿದೀನಿ. ನಾನ್ ಚಿಕ್ಕ ಹುಡುಗಿಯಿಂದನೂ ಭಾರಿ ಅನುಭವಿಸಿದೀನಿ. ಇವಾಗ ನಾನ್ ಚೆನ್ನಾಗಿದ್ದೀನಿ.
ಓಕೆ.
ನನ್ ಮಗನ್ಗೂ ತುಂಬಾ ಪ್ರಾಬ್ಲಮ್ ಕೊಟ್ಬಿಟ್ಟಿದ್ರು.
ಏನು ವಿಚಾರ, ಏನು ತೊಂದರೆ ಅಂತ ಒಂದು ಸ್ವಲ್ಪ ಫಸ್ಟ್ ಹೇಳ್ಬಿಡಿ.
ಪ್ರಾಬ್ಲಮ್. ಹಾ ಹಾ ಅದು ಹಾ ಹಾ ಹೌದೌದು.
ಸೊ ಅದಾದಮೇಲೆ bhagavan ಸರ್ ಯಾವ ಥರ ಅದನ್ನು ಸರಿ ಮಾಡಿದ್ದಾರೆ ತಿಳಿಸಿ.
ಅದು ನಮ್ಗೆ ಈ ಎಲ್ಲಿ ಹೋಗಿ ಕೇಳಿದ್ರು ಪ್ರೇತ ಬಾಧೆ ಅಂತ ಹೇಳ್ತಿದ್ರು ಸರ್ ಅಣ್ಣ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಂದೆ ತಾಯಿ ಇದ್ದಾಗ್ಲಿಂದಾನು ಇತ್ತು ಅದು. ಅಂದ್ರೆ ಬೇರೆಯವರಿಂದ ಕೇಳಿದ್ ನಮ್ಗೆ ಇತ್ತು ಅಂತ ಹೇಳಿತಿದ್ರು.
ಹ್ಞೂ
ಅದೇನಾಯ್ತು, ಎಷ್ಟು ನಮ್ ತಂದೆ ತಾಯಿನೂ ತೀರೋ ಹೋಗ್ಬಿಟ್ರು. ಅದು ನಾನು ಅಣ್ಣನ್ಗೆ ಹೇಳ್ಲಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಾತಾಡೋಣ ಅಣ್ಣ ಹತ್ರ ಅಂತ ಸುಮ್ನಾಗ್ಬಿಟ್ಟೆ. ನಮ್ ತಂದೆ ತಾಯಿನೂ ಹೊಟ್ಟೋದ್ರು, ಮತ್ತೆ ಅಣ್ಣ ತಮ್ಮಂದಿರೆಲ್ಲ ದೂರ ಆಗ್ಬಿಟ್ರು.
ಹ್ಞೂ
ಮತ್ತೆ ಮದುವೆ ಆಗಿ ಬಂದ್ಮೇಲೆ ಅವ್ ಇನ್ನೂ ಕಾಟಗಳು ಜಾಸ್ತಿನೇ ಆಯ್ತು. ಮದ್ವೆ ಆದ್ಮೇಲಂತೂ ಗಂಡ ಹೆಂಡ್ತಿನೂ ಚೆನ್ನಾಗಿರ್ಬಾರ್ದು, ನಮ್ಗೆ ಸತ್ತೇ ಹೋಗ್ಲಿ ಅನ್ನೋ ತರ ಪ್ರಾಬ್ಲಮ್ ಕೊಡ್ತಾ ಇತ್ತು.
ಓಕೆ. ಹ್ಞೂ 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 ಹ್ಞೂ
ಯಾವಾಗ್ಲೂ ಅಕ್ಕಪಕ್ಕ ಗಲಾಟೆ, ಯಾರನ್ನ ಎಷ್ಟೇ ಪ್ರೀತಿಸಿದ್ರು ದ್ವೇಷಿಸೋದು, ಎಷ್ಟೇ ಹೆಲ್ಪ್ ಮಾಡಿದ್ರು ಶತ್ರುಗಳ ತರ ನೋಡೋದು, ಹಂಗೆಲ್ಲ ಆಗಿತ್ತು.
ಹ್ಞೂ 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 ಹ್ಞೂ.
ಮತ್ತೆ ಮಗುಗೆ ಫಸ್ಟ್ ಸ್ಟ್ಯಾಂಡರ್ಡ್ 97% ತೆಗ್ದ.
ಓಕೆ.
ರ್ಯಾಂಕ್ ಸ್ಟೂಡೆಂಟ್ ನ ಅವನನ್ನ ತಗೊಂಡೋಗಿ 35% ಬರೋ ತರ ಮಾಡಾಕ್ಬಿಟ್ಟಿದ್ರು.
ಹ್ಞೂ. ಡಲ್ ಆಗಿಬಿಟ್ಟ ಅವನು.
ಅಲ್ಲೂ ಎಕ್ಸಾಮ್ ನನ್ಗದು ಹೇಳಕ್ಕೆ ಅಳು ಬರ್ತಾ ಇದೆ. ಎಕ್ಸಾಮ್ ಟೈಮ್ ಬಂದ್ರೆ ಸಾಕು ಬಾಡಿ ಎಲ್ಲ ಗಡ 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 ಅಂತ ನಡುಗ್ತಾ ಇತ್ತು ಅವನಿಗೆ.
ಹ್ಞೂ. ಏನು ಭಯನಾ ಏಕೆ?
ಎಲ್ಲ ಸ್ಕ್ಯಾನಿಂಗ್ ಮಾಡ್ಸಿದ್ವಿ ನೋಡಿ, ಏನು ಬಿತ್ತಲ್ಲಿ ಎಲ್ಲಾ ಸ್ಕ್ಯಾನಿಂಗ್ ಮಾಡ್ಸಿದ್ವಿ, ಇಡೀ ಬಾಡಿನೇ ಸ್ಕ್ಯಾನಿಂಗು, MRI scanning ಮಾಡ್ಸಿದ್ವಿ, ಎಲ್ಲಾ ಮಾಡ್ಸಿದ್ವಿ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಏನ್ ಮಾಡ್ಸಿದ್ರು ಎಲ್ಲ ನಾರ್ಮಲ್. ಊಟ ಮಾಡಕ್ಕಾಗಲ್ಲ, ಬಾಡಿ ಎಲ್ಲ ನಡ್ಕ ಬರೋದು.
ಹ್ಞೂ ಹ್ಞೂ.
ಆಮೇಲೆ ಮತ್ತೆ ಫುಲ್ ಜ್ವರ, 102 103 ಜ್ವರ ಹೋಗ್ಬಿಡ್ತಾ ಇತ್ತು.
ಓಕೆ.
ಏನ್ ಮಾಡ್ತಿದ್ರು ಸರಿ ಹೋಗ್ಲಿಲ್ಲ. ಅದು ಒಂದ್ ತಿಂಗ್ಳು ಸರಿ ಹೋಗೋದು, ಮತ್ತೆ ಅದೇ ಗೋಳು.
ಹ್ಞೂ ಹ್ಞೂ ಹ್ಞೂ.
ನಿಜವಾಗ್ಲೂ ದೇವ್ರಂತವ್ರು bhagavan ಅಣ್ಣ ಆ ಹೆಸ್ರಿಗೆ ತಕ್ಕಂಗೆ ಇದಾರೆ ನಮ್ಗೆ. ನಿಜವಾಗ್ಲೂ ಅವರಿಂದ ನಮ್ಗ್ ತುಂಬಾ ಒಳ್ಳೇದಾಯ್ತು. ನನ್ ಮಗ 3 ಅವರಲ್ಲಿ ರೆಡಿ ಹೋಗಿದ್ದಾನೆ, ನಂಬ್ತೀರಾ?
ಬರೀ 3 ಅವರಲ್ಲಿ?
ಯಾರ್ ನಂಬ್ತಾರೋ ಇಲ್ವೋ ನಮಗ್ ಗೊತ್ತಿಲ್ಲ ಅಣ್ಣ, ನನ್ ಮಗ 3 ಅವರಲ್ಲಿ ರೆಡಿ ಹೋಗಿದ್ದಾನೆ. ಅವ್ರಿಗೆ ದುಡ್ಡು ಕೊಟ್ಟು, ದುಡ್ಡು ಅಮೌಂಟ್ ಹಾಕಿ ಅವನು ಮಲ್ಕೊಳಕ್ ಹೇಳಮ್ಮ ಅಂದ್ರು ಮಾರನೇ ದಿವ್ಸ.
ಹ್ಞೂ ಹ್ಞೂ
ಆಮೇಲೆ ಮಲಗಿದ್ 3 ಅವರ್ಗೆ ಅಮ್ಮ ನನ್ಗೆ ಎಷ್ಟ್ ಮೈಂಡ್ ಎಷ್ಟು ಫ್ರೆಶ್ ಆಗಿದೆ ಅಂದ್ರೆ, ಅವನು 2ನೇ ಕ್ಲಾಸಲ್ಲಿ 1ನೇ ಕ್ಲಾಸಲ್ಲಿ ಓದಕ್ ಸ್ಟಾರ್ಟ್
ಹ್ಞೂ
ಸಾಯಂಕಾಲ 4 ಗಂಟೆ ಒಳಗಡೆ
ಮಾಡಿದ.
ಹ್ಞೂ
ಅವನು ರೆಡಿ ಆದ.
ರ್ಯಾಂಕ್ ಬಂದಿ ಸ್ಟಾಪ್ ಆಗೋಯ್ತು ಅವನ್ಗೆ, ಮುಗೀತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಓದಕ್ಕೆ ಇಂಟ್ರೆಸ್ಟ್ ಇಲ್ಲ. ಮತ್ತೆ ಎಕ್ಸಾಮ್ ಬರುತ್ತೆ ಒಂದು, ಕೆಲವೊಂದು 8th 9th ಅಲ್ಲೆಲ್ಲ ಎಕ್ಸಾಮ್ ಮಾಡ್ಲಿಲ್ಲ ಅವನು.
ಹ್ಞೂ
ಬೇಕಾದ್ರೆ ಹಾಸ್ಪಿಟ್ಲ್ ರಿಪೋರ್ಟ್ ಸಹ ತೋರಿಸ್ತೀನಿ, ಯಾರು ನಂಬೋದಿಲ್ವಲ್ಲ ಅಂತವ್ರಿಗೆ ಹೇಳ್ತಾ ಇದೀನಿ.
ಹ್ಞೂ
ಅವ್ನ್ ನನ್ ಮಗಂದು ನಂದು ಪ್ರತಿ ಒಂದು ರಿಪೋರ್ಟು ನಾನ್ ತೋರಿಸ್ತೀನಿ. ಹಾಸ್ಪಿಟ್ಲ್ಗೆಲ್ಲ ಅಡ್ಮಿಟ್ ಆಗಿ ಬರ್ತಾ ಇದ್ರಿ ಒಂದೊಂದ್ಸಲಿ 10 ದಿವ್ಸ 15 ದಿವ್ಸ.
ಹ್ಞೂ.
ನನ್ ಮಗ ಓದು ಲಾಸ್ಟ್ ಇಯರ್ ಎಕ್ಸಾಮ್ ಬರೀಲಿಲ್ಲ ಒಂದ್ ಎಕ್ಸಾಮ್.
ಓಕೆ. ಹ್ಞೂ ಹ್ಞೂ
ಆಮೇಲೆ ಅವ್ನ್ಗೆ ಈ ತರ ಪ್ರಾಬ್ಲಮ್ ಇದೆ ಅಂತ ಪ್ರಿನ್ಸಿಪಲ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಅವರು ಸುಮ್ನೆ ಆದ್ರು, ಅವ್ನ್ಗೆ ಏನು ಇದ್ ಮಾಡ್ಲಿಲ್ಲ.
ಹ್ಞೂ ಹ್ಞೂ.
ಈ ಸರಿ ಅಂತೂ ಬರೀ 3 ಅವರ್ಗೆ ಸರಿ ಹೋಗಿದ್ದಾನೆ ಅಣ್ಣ ಅವನು.
ಸೂಪರ್.
ಯಾರ್ ನಂಬ್ತಾರೋ ಬಿಡ್ತಾರೋ ನಮಗ್ ಬೇಡ, ಅವ್ನ್ ಮಾತ್ರ 3 ಅವರ್ಗೆ ಫುಲ್ ಸರಿ ಹೋಗ್ಬಿಟ್ಟು ಖುಷಿಯಾಗಿ ಕೂತ್ಕೊಂಡು ಓದ್ತಾ ಇದ್ದಾನೆ.
ಹ್ಞೂ
ನಾನು ಅಣ್ಣನ್ಗೆ ಫೋಟೋ ಕಳ್ಸಿದೀನಿ ನೋಡಿ, ಎಲ್ಲೆಲ್ಲಿ ಏನೇನ್ ಪೂಜೆ ಮಾಡ್ಸಿದೀನಿ, ಪ್ರೇತಗಳ ಬಾಧೆ ಇದೆ ಅಂತ ಹೇಳಿದ್ನಲ್ಲ, ಅಲ್ಲೆಲ್ಲ ಹೋಗಿ ಸರಿ ಮಾಡ್ಸಿದೀನಿ.
ಹ್ಞೂ
ಅಲ್ಲಲ್ಲೇ 15 ದಿವ್ಸ ಅಲ್ಲೇ ಇದ್ದು 15-20 ಸಾವಿರ ಖರ್ಚು ಮಾಡಿ ಏನು ಒಂದಿನ ಅಷ್ಟೇ, ಮತ್ತೆ ಅದೇ ಗೋಳು, ಎಲ್ಲೂ ಸರಿ ಹೋಗ್ತಿರ್ಲಿಲ್ಲ ಅಣ್ಣ ನಮ್ಗೆ.
ಹ್ಞೂ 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 ಹ್ಞೂ.
ಒಂದೊಂದಲ್ಲ ಕಾಟಗಳು. ಇವ್ರು ಕಮೆಂಟ್ಸ್ ಗಳು ಕೊಡ್ತಾರಲ್ಲ, ಇಲ್ಲಿ ಏನ್ ಅನುಭವಿಸಿದಾರೆ ಅಂತ ಹೇಳ್ಬಿಟ್ಟು ಒಬ್ರ ಬಗ್ಗೆ ಆತರ ಕಮೆಂಟ್ಸ್ ಕೊಡ್ತಾರೆ ಅಲ್ವಾ?
ಅವರೆಲ್ಲ ಇಲ್ಲೇ ಇಲ್ಲ ಅಂತಲೇ ಹೇಳೋದು.
ಅಲ್ಲ, ಯಾಕೆಂದ್ರೆ ನಾನು ಪ್ರೋಗ್ರಾಮ್ಗಳು ನೋಡ್ತೀನಿ.
ಯಾಕಂದರೆ ಈಗ ನೀವೆಲ್ಲ ಏನೋ ಒಂದು ಭ್ರಮೆಯಲ್ಲಿದ್ದೀರೇನೋ ಅನ್ನೋ ಥರ ಕೆಲವೊಂದಷ್ಟು ಯೋಚನೆ ಮಾಡಿ ಹೇಳ್ತಾರೆ.
ಹಾ ಹೌದು ತಪ್ಪು. ಈ ಭ್ರಮೆಲಿ ಅನುಭವಿಸೋರ್ಗೆ ಗೊತ್ತಿರುತ್ತೆ ಪ್ರತಿಯೊಂದು, ಅನುಭವಿಸ್ತಾ ಇರೋರ್ಗೆ ಏನೂ ಹೇಳಕ್ಕಾಗಲ್ಲ.
ಅವ್ರ ಮಕ್ಕಳಿಗೆ ಈ ಥರ ಏನಾನ ಆದಾಗ ಅವ್ರಿಗೆ ಅನುಭವ ಬರುತ್ತೆ ಅಷ್ಟೇ.
ಹೌದು ಖಂಡಿತ. ಆದ್ರೆ ಯಾರಿಗೂ ಕೆಟ್ಟದಾಗ್ದೇ ಇರ್ಲಿ ಅಂತ ಬಯಸ್ತೀವಿ. ಆದ್ರೆ ದಯವಿಟ್ಟು ಈ ಕಮೆಂಟ್ ಕೊಡೋರ್ಗೆ ರಿಕ್ವೆಸ್ಟ್ ನಂದು, ಯಾರು ಮಾತ್ರ ಬ್ಯಾಡ್ ಕಮೆಂಟ್ ಕೊಡ್ಬೇಡಿ.
ಹ್ಞೂ.
ಯಾಕೆಂದ್ರೆ ನಿಮ್ಗೆ ಅನುಭವ ಆಗದೆ ಇರ್ಲಿ ಅಂತ, ಕೆಟ್ಟದ ಅನುಭವ ಆಗದೆ ಇರ್ಲಿ, ಎಲ್ಲ ಖುಷಿಯಾಗಿದ್ದೀರಾ ಖುಷಿಯಾಗೇ ಇದ್ಬಿಡಿ ಅಷ್ಟೇ ಸರ್.
ಹೌದು.
ಕಮೆಂಟ್ ಮಾತ್ರ ಬ್ಯಾಡ್ ಕಮೆಂಟ್ ಕೊಡ್ಬೇಡಿ, ಯಾಕೆಂದ್ರೆ ನಾವು ಅನುಭವಿಸಿರೋರು ಗೊತ್ತು ಆ ಕಷ್ಟ ಅವ್ರಿಗೆ ಬಂದ್ರೆ ಏನ್ ಮಾಡ್ತಾರೆ.
ಏನೋ ಒಳ್ಳೆ ಇವಾಗ bhagavan ಸರ್ ಒಳ್ಳೆಯವರು, ಒಳ್ಳೆ ಕೆಲ್ಸ ಮಾಡಿದ್ರು, ನಮ್ಗೆ ಒಳ್ಳೇದಾಯ್ತು. ಎಲ್ಲಿ ಹೋದ್ರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದೀವಿ ಅಣ್ಣ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬಿಟ್ಟಿದೀವಿ ನಾವು.
ಅಲ್ಲ ಈಗ ಮೇಡಮ್, ಈಗ ನೀವೀಗ ಇಷ್ಟೆಲ್ಲ ಹೇಳ್ತಾ ಇದ್ದೀರಾ, ಕೆಲವರು ಏನಂತಂದರೆ ಇವಾಗ ಇದೇ ವಿಚಾರನ ಇವತ್ತು ಟೆಕ್ನಾಲಜಿ ಸೈಂಟಿಸ್ಟು ಇಷ್ಟೊಂದು ಅಡ್ವಾನ್ಸ್ ಆಗಿ ಹೋಗಿದೆ, ಇಷ್ಟು ಮುಂದುವರೆದೈತೆ, ಇನ್ನೂ ಈ ಕಾಲದಲ್ಲೂ ನೀವು ಎಲ್ಲಿದ್ದೀರಾ, ನೀವು ಇನ್ನೂ ಇದ್ಯಾವುದೋ ಒಂದು ಆ ತೊಂದರೆ ಈ ತೊಂದರೆ ಇವೆಲ್ಲನೂ ಇದೆಯಾ, ಮೂಢನಂಬಿಕೆಗೆ ಹೋಗ್ತಾ ಇಲ್ವಾ ನೀವು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಎಲ್ಲರ ತಲೆಯಲ್ಲೂ ಸಾಮಾನ್ಯವಾಗಿ ಬರುತ್ತೆ.
ಹಾ, ಪ್ರಶ್ನೆ ಆಗ್ಬಿಟ್ಟಿದೆ ಸರ್ ಇವಾಗ. ಈಗ ಪ್ರೇತಗಳನ್ನ ನೋಡ್ತಾ ಇದ್ದಾರಲ್ಲ, ಅವ್ರ ಪ್ರಕಾರ ಹೇಳೋದಾದ್ರೆ ಪ್ರೇತಗಳು ಕಾಣಿಸ್ತಾ ಇದೆಯಲ್ಲ, ಆತ್ಮಗಳು ಕಾಣಿಸ್ತಾ ಇದೆಯಲ್ಲ ಅವರಿಗೆ, ಅದು ಸೈನ್ಸೇ ಅಲ್ವಾ ಆ ಪ್ರಕಾರ, ಅವ್ರು ನಂಬೋ ಪ್ರಕಾರ ಅದನ್ನೆಲ್ಲ ಹೇಗ್ ನಂಬ್ತಾರೆ ಆಗ ಅಲ್ವ್ರಾ?
ಅದೇ ಅದೇ ಆಸ್ಪತ್ರೆ ಮತ್ತು ಇದೇನು ನಮ್ಮ ಒಂದು ಸೈನ್ಸ್ ಇದೆ, ಸೈನ್ಸ್ ಬಿಟ್ಟು ಆಚೆ ಯಾವುದನ್ನು ಒಪ್ತಾ ಇಲ್ಲ ಕೆಲವ್ರಿಗೆ. ಅದು ಅವ್ರಿಗೆ ಆನ್ಸರ್ ಮಾಡೋಕ್ಕಾಗಲ್ಲ ನಮ್ಮ ಕಡೆಯಿಂದ.
ಹೌದು, ಆಗಲ್ಲ. ಅವ್ರು ಡೀಪಾಗ ಆ ವಿದ್ಯೆ ಕಲ್ತವ್ರಿಗೆ ಗೊತ್ತಿರುತ್ತೆ, ಆ ತರ ಕೆಟ್ಟದ್ ಅನುಭವಿಸೋರ್ಗ್ ಗೊತ್ತಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾನಂತೂ ನಮ್ ತಂದೆ ತಾಯಿನೇ ಕಳ್ಕೊಂಡ್ಬಿಟ್ಟಿದೀನಿ ಅಣ್ಣ. ನಾನು ನಿಜವಾಗ್ಲೂ ನಿಜವಾಗ್ಲೂ ನಂದು ಫೋಟೋ ಕಳ್ಸಿದೀನಿ ನೋಡಿ ಅಣ್ಣನ್ಗೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇವ್ರು ನಮಗೆ ಟ್ರೀಟ್ ಮಾಡಕ್ಕೆ ಸರಿ ಮಾಡಿ 3 ದಿವ್ಸಕ್ಕೂ 4 ದಿವ್ಸಕ್ಕೂ ಒಂದು ಮದ್ವೆ ಇತ್ತು, ಮೊನ್ಮೊನ್ನೆ ಹೋಗಿ ಬಂದೆ.
ಓಕೆ.
ಆ ಮದ್ವೆಲಿ ಎಲ್ಲಾರು ಬಾಯ್ ತುಂಬಾ ಕರ್ದು ಮಾತಾಡ್ಸೋರೆ, ಹೇಗಿದ್ಯಮ್ಮ, ಅಷ್ಟು ಪ್ರೀತಿಯಿಂದ ನೋಡಿದ್ರು ಸ್ಮೈಲ್ ಮಾಡ್, ಸ್ಮೈಲು ಬೇಡ, ನೋಡಿದ್ರು ನೋಡ್ದಂಗ್ ಹೋಗ್ತಿದ್ದೋರು ಕರ್ದು ಮಾತಾಡಿಸ್ತಾರೆ.
ಹ್ಞೂ ಹ್ಞೂ ಸೊ ನಿಮಗೆ ಇಲ್ಲಿ ಒಂದು ಆಕರ್ಷಣೆ ಆಯಿತು, ನಿಮ್ಮನ್ನು ಜನ ಬಂದು ಇಷ್ಟಪಡೋರಾಯಿತು, ಈಗ ಇಷ್ಟಪಡ್ತಾ ಇದ್ದಾರೆ.
ಅಷ್ಟು ಒಳ್ಳೆ ಕೈ ಇದೆ ಅವರು. ಹೌದು ಹೌದು, ಫೋಟೋ ಕಳ್ಸಿದೀನಿ ನೋಡಿ, ಮೊದ್ಲು ಹೇಗಿತ್ತು ನನ್ ಫೇಸು, ಏನ್ ಹಾಕೊಂಡ್ರಿ ಮುಖಕ್ಕೆ ಅಂತ ಕೇಳ್ತಾರೆ. ಈಗ ನನ್ ಮಗನ್ಗೂ ಒಂದ್ ಅಣ್ಣ 3 ಅವರಿಗೆ ಸರಿ ಹೋಗಿದ್ದಾನೆ ಅಂದ್ರೆ ಅವ್ರು ಶಕ್ತಿ ಹೆಂಗಿದೆ ಲೆಕ್ಕ ಹಾಕ್ರಿ.
ಸೂಪರ್.
ಎಲ್ಲೋ ಇದು ಏನೋ ಮಾಡ್ತಾರೆ ಅಂತ ಹೇಳ್ತಾರಲ್ವಾ, ಕಮೆಂಟ್ಸ್ ಕೊಡ್ತಾರಲ್ವಾ, ಎಲ್ಲೋ ಇವಾಗ ನಮ್ಗೆಲ್ಲ ಗೊತ್ತಿರೋರು, ಇವಾಗ ನಮ್ಗೆಲ್ಲ ಕೆಲವ್ರ ಬಗ್ಗೆ ಗೊತ್ತಿದ್ದು ಹೇಳ್ತಾರೆ, ಇಂಥವ್ರ ಹತ್ರ ಹೋಗಿ ಹಿಂಗ್ ಸರಿ ಹೋಗುತ್ತೆ ಅಂತ.
ಹ್ಞೂ ಹ್ಞೂ ಹೌದು. ಹ್ಞೂ
ಹಂಗ್ ಸರಿ ಹೋಗುತ್ತೆ ಅಂತ ನಾವು ಹೋಗಿರ್ತೀವಲ್ವಾ, ಅವ್ರು ನಮಗ್ ಮೋಸ ಮಾಡಿಲ್ವಾ?
ಹೌದು.
ಅದೆಲ್ಲ ಕರೆಕ್ಟ್ ಆಗಿ ನಮ್ಗ್ ಗೊತ್ತಿರೋರೇ ಎಷ್ಟ್ ಜನ ಮೋಸ ಮಾಡ್ತಾರೆ ಅಣ್ಣ.
ಅಲ್ಲ, ಇಲ್ಲಿ ಫೇಕು ಇದೆ, ಕೆಲವರು ಬೇಕಂತಲೇ ಇದನ್ನು ದುರುದ್ದೇಶದಿಂದ ಬಳಸ್ಕೊಂಡು ಕೆಲವ್ರಿಗೆ ತೊಂದರೆನೂ ಕೊಡ್ತಾ ಇದ್ದಾರೆ, ಮೋಸನೂ ಮಾಡ್ತಾ ಇದ್ದಾರೆ.
ನಂದು ಕೊಡ್ತಾ ಇದ್ದಾರೆ, ಅದು ನನಗೂ ಅನುಭವ ಆಯ್ತಣ್ಣ ಅದು. ಬಟ್ ಅದು ಹೇಳೋದ್ ಬೇಡ.
ಕೆಲವು ಕಡೆ ಮೋಸ ಐತೆ, ಬಟ್ಟು ಎಲ್ಲವೂ ಮೋಸ ಅಲ್ಲ.
ನಿಮ್ ಈ ನಾನ್ ಎಲ್ರು ಮೋಸ ಇಲ್ಲ, ಯಾಕೆಂದ್ರೆ ನಿಮ್ ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡೆ ನಾನು ಒಂದೆರಡ್ ಕಡೆ ಹೋಗಿದ್ದೆ.
ಹ್ಞೂ ಹ್ಞೂ
ಅವ್ರೇನ್ ಹೇಳಿದ್ರು, ಅಮ್ಮನೇ ನಿಮ್ ಜೊತೆ ಇದ್ದಾರೆ, ನೀವು ದಯವಿಟ್ಟು ಎಲ್ಗೂ ಹೋಗ್ಲೇಬೇಡಿ, ಏನು ಮಾಡಿಸ್ಲೇಬೇಡಿ ಅಂದ್ರು.
ಹ್ಞೂ
ಅಮ್ಮ ಜೊತೆಲಿ ಇದ್ದಾಳೆ, ನಾನ್ ಸಾಯೋವರೆಗೂ ಅಮ್ಮ ಇರ್ತಾಳೆ. ಆದ್ರೆ ಕೆಟ್ಟದ್ದು ಇರುತ್ತೆ ಅಲ್ವಾ, ಕಂಡಿದ್ದು ಇರುತ್ತೆ, ಕಾಣದೇ ಇರೋದು ಇರುತ್ತೆ ಅಲ್ವಾ ಅಣ್ಣ?
ಹ್ಞೂ ತಗ್ಸ್ಕೊಬೇಕದು, ಸರಿ ಮಾಡ್ಕೊಬೇಕು. ಹ್ಞೂ ಸೊ ಈಗ ಮೇಡಮ್, ಈಗ ನೀವು ಏನು ಮೇಡಮ್, ನೀವು ಏನು ಮಾಡ್ತಾ ಇರೋದು ಉದ್ಯೋಗ?
ಅಲ್ವಾ? ಏನೋ ಅಮ್ಮ ನಾನ್ ಏನು ಮಾಡ್ತಾ ಇಲ್ಲ ಅಣ್ಣ, ಮನೆಯಲ್ಲೇ ಇದ್ದೀನಿ. ಮನೆ ನಿಜವಾಗ್ಲೂ ನಾನು ಓದಿರೋದು ಎಜುಕೇಟೆಡ್ ನಾನು.
ಏನು ಓದಿದ್ದೀರಾ ಮೇಡಮ್?
ನನ್ನ ಹಸ್ಬೆಂಡ್ ಬಂದು RTOದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ, RTO.
ಅವರು ಇವಾಗ ಸ್ವಲ್ಪ ಎಷ್ಟೋ ಚೇಂಜಸ್ ಆದ್ರು.
ಹ್ಞೂ ಹ್ಞೂ ಹ್ಞೂ
ಬರೀ ಒಂದು ದಿನ ಎರಡು ದಿನಕ್ಕೆ, ಒಂದೇ ದಿನಕ್ಕೆ ಚೇಂಜಸ್ ಆಗಿದ್ದಾರೆ ಅಂದ್ರೆ ಅವರು ಏನ್ ಎಷ್ಟ್ ಕಷ್ಟಪಟ್ಟು ಅವ್ರು ಮಾಡಿರ್ತಾರೆ ಗುರುಗಳು ಅಲ್ವಾ?
ಸೂಪರ್. ಹ್ಞೂ ಹೌದು.
ದಯವಿಟ್ಟು ನಾನು ವೀಕ್ಷಕರಿಗೆ ಹೇಳೋದಂದ್ರೆ, ಈ ಪ್ರೋಗ್ರಾಮ್ ನೋಡೋರ್ಗೆ ದಯವಿಟ್ಟು ಯಾರನ್ನು ಕೇವಲವಾಗಿ ನೋಡ್ಬೇಡಿ.
ಹ್ಞೂ ಇಲ್ಲ, ಒಳ್ಳೆ ಮಾತು ಹೇಳಿದ್ದೀರಾ.
ಅವ್ರವ್ರ ಶಕ್ತಿ ಅವ್ರವ್ರಿಗೆ ಅಲ್ವಾ?
ಯಾಕಂದರೆ ಈಗ ಇದುವರೆಗೂ ನಾವು ಯಾರ್ದು ತುಂಬ ಜನದ ಜೊತೆ ಮಾತಾಡ್ತೀನಿ, ಅವರ ಫೋಟೋಗಳನ್ನ ಎಲ್ಲೂ ನಾವು ವೀಡಿಯೋಗಳಲ್ಲಿ ತೋರಿಸಿಲ್ಲ.
ಹಾ,
ಯಾಕಂದರೆ ಅದು ಪರ್ಸ್ನಲ್ ಇರುತ್ತೆ ಮತ್ತು ಪಬ್ಲಿಕ್ ಮುಂದೆ ತೋರಿಸ್ಬಾರ್ದು ಅಂತ.
ಹೌದು.
ಹೌದು.
ನೀವೇನ ತೋರಿಸ್ಬೋದು ಅಂದರೆ ನಿಮ್ಮ ವಿಡಿಯೋ, ನಿಮ್ಮ ಫೋಟೋಸ್ನ ತೋರಿಸ್ಬೋದಾ, ಇಲ್ಲಾಂದರೆ ಅದು ಬೇಡವಾ?
ಇಲ್ಲ, ದಯವಿಟ್ಟು ಬೇಡ.
ಬೇಡ. ಓಕೆ ಓಕೆ
ಯಾಕೆಂದ್ರೆ ನಮ್ಮ ಶತ್ರುಗಳು ಇಲ್ಲೇ ಇದ್ದಾರೆ, ನಮ್ಮ ಏರಿಯಾದಲ್ಲೇ ಇದ್ದಾರೆ.
ಓಕೆ. ಇಲ್ಲ, ಇದೊಂದು ಕ್ಲಾರಿಟಿ ತೊಗೊಂಡೆ ಅಷ್ಟೇ ನಿಮ್ಮ ಹತ್ರ. ನಾವು ತೋರಿಸೋ ಮೈಂಡ್ ಇಲ್ಲ ನಮಗೂ.
ನೀವು ಅಣ್ಣ ನೋಡಿದ್ರೆ ಇಲ್ಲ, ದಯವಿಟ್ಟು ಫೋಟೋ ಬೇಡ.
ಹ್ಞೂ
ಯಾಕೆಂದ್ರೆ ನಮ್ಗೆ ಹಿತಶತ್ರುಗಳು ಜಾಸ್ತಿ, ಹಿಂದೆ ಮುಂದೆ ಶತ್ರುಗಳು ಜಾಸ್ತಿ ಇದ್ದಾರೆ.
ಹ್ಞೂ ಹ್ಞೂ
ನಮ್ಮನೆಯವ್ರಿಗೆ RTOದಲ್ಲಿ ಮೊನ್ನೆನೆ ಒದೆ ತಿಂದು ಬಂದಿದ್ದಾರೆ.
ಹ್ಞೂ ನೋಡಿ.
ಏನೇನೋ ಮಾತಾಡ್ಬಿಟ್ಟು ಅದೊಂದ್ ಭಯ ನನ್ಗೆ.
<laughs> ಓಕೆ, ಇರಲಿ.
ಎಲ್ಲ ಗೊತ್ತಾಗ್ಬಿಟ್ರೆ ಇವ್ರೇನೋ ಸರಿ ಮಾಡ್ಸ್ಕೊಂಡಿದ್ದಾರೆ ಅಂದ್ಬಿಟ್ಟು ಗೊತ್ತಾಗ್ಬಿಟ್ರೆ ನಮ್ಗೆ ಇನ್ನೂ ಇದಾಗ್ಬಿಡುತ್ತೆ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಏನಾಗುತ್ತೆ ಭಯ ಅಷ್ಟೇನೆ ನಮ್ಗೆ.
ಇರಲಿ. ಸೊ ಒಳ್ಳೇದಾಗಲಿ. ಈಗ ಮೇಯ್ನು ಮನೆಯಲ್ಲಿ ಮಗಂದೊಂದು ಲೈಫ್ ಚೇಂಜ್ ಆಗಿದೆ.
ಮಗಂದು ನಮ್ ಬರೀ 2-3 ಅವರ್ಸ್ಗೆ ಅವ್ರ ಅಣ್ಣ 24 ಗಂಟೆ ಅಂತ ಹೇಳಿತ್ತು, ನಮ್ಗೆ ಬರೀ 3 ಅವರ್ಗೆ ನನ್ ಮಗ ಸರಿ ಹೋಗಿದ್ದಾನೆ.
ಹಾಂ. ಹ್ಞೂ
ಯಾರಾದ್ರೂ ಏನಾದ್ರೂ ಮಾತಾಡ್ರೆ ದಯವಿಟ್ಟು ನನ್ ನಂಬರ್ ಕೊಡಿ, ನಾನ್ ಮಾತಾಡ್ತೀನಿ. ಇಲ್ಲ ಅವ್ರನ್ನು ಅಲ್ಲ ಕರ್ಸಿ ನಾನು ಬರ್ತೀನಿ, ನನ್ನ ಅನುಭವನು ಮಾತಾಡ್ತೀನಿ, ನನ್ ರಿಪೋರ್ಟು ತೋರಿಸ್ತೀನಿ. ಆ ನಿಜವಾಗ್ಲೂ bhagavan ಗುರುಗಳೇ ಯಾವ್ದೋ ಒಂದು ಗುರುಗಳ ರೂಪದಲ್ಲಿ ಬಂದಿದ್ದಾರೆ, ಅದಂತೂ 100% ಸತ್ಯ. ನಾನ್ ನಂಬಿರೋ, ನೀವು ಇನ್ನೊಂದ್ ಮಾತು ಹೇಳ್ತೀನಿ, ನಾನ್ ನಂಬಿರೋ ದೇವ್ರ ಹತ್ರನೇ ಪ್ರಶ್ನೆ ಹಾಕ್ದೆ.
ಹ್ಞೂ ಹಾಂ.
ಇವ್ ಅಣ್ಣಗೆ ಫೋನ್ ಮಾಡಿ 1 ವರ್ಷ 3 ತಿಂಗಳ ಹಿಂದೆ ನನ್ ಫೋಟೋ ಎಲ್ಲ ಕಳ್ಸಿ ಹೋಗಕ್ ಆಗ್ಲಿಲ್ಲ.
ಹ್ಞೂ
ಅಪ್ಪ ಇವ್ ಎಲ್ಲಾ ದುಡ್ಡು ತಿಂದು ಮೋಸ ಮಾಡಿದ್ದಾರೆ, ನಾನ್ ಹೋಗ್ಲೋ ಬೇಡವಾ ಅಂತ ಹೇಳ್ಬಿಟ್ಟು ಹೋಗ್ಲಿಲ್ಲ ನಾನು. ಆಮೇಲೆ ಮೊನ್ನೆ ಬಾಬನ್ ನನ್ ಗುರುಗಳ ಪೂಜೆ ಮಾಡಿ ಎದ್ದು ಪ್ರಶ್ನೆ ಹಾಕ್ದೆ, ನಾನ್ ಇವ್ರ ಹತ್ರ ಹೋಗ್ಲು ಅಂದ್ರೆ ನನ್ಗೆ ನೀನು ಉತ್ತರ ಕೊಡಪ್ಪ ಅಂತ ಹೇಳಿ ಪ್ರಶ್ನೆ ಹಾಕಿ ಪೇಪರ್ ಚೀಟಿ ಹಾಕಿದಾಗ 2 ಸಲಿ ಓಕೆ ಅಂತ ಬಂತು.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾನು ಇವ್ರನ್ನ ಮೀಟ್ ಮಾಡಿ ಒಂದೇ ದಿನಕ್ಕೆ ಏನೋ ಒಂದು ಒಳ್ಳೇದ್ ಮಾಡಿದ್ರು ನಮ್ಗೆ. ಒಂದೇ ದಿನಕ್ಕೆ, ಒಂದೇ ದಿನ ಇರ್ಲಿ, 2-3 ಅವರ್ಸ್ಗೆ ನನ್ ಮಗ ಹುಷಾರಾಗ್ಬಿಟ್ಟ.
ಸೂಪರ್.
ನನ್ಗೆ ನನ್ ಮಗ ಹುಷಾರಾಗಿದ್ದೆ ನನ್ಗೆ ಆಕಾಶ ಸಿಕ್ಕದಷ್ಟು ಖುಷಿ ಆಗ್ಬಿಡ್ತು.
ಮನೆಯಲ್ಲಿ ಬೇರೆ ಇನ್ನೇನು ವಾತಾವರಣ ಬದಲಾಗಿದೆ ಮೇಡಮ್?
ಮನೆಯಲ್ಲಿ ತುಂಬಾ ಪೀಸ್ ಆಫ್ ಮೈಂಡ್ ಇದೆ ಅಣ್ಣ.
ಹ್ಞೂ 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 ನಿಮ್ಮ ಆರೋಗ್ಯ?
ಮನೆ ಚೆನ್ನಾಗಿದೆ. ಮನೆಯಲ್ಲಿ ಆರೋಗ್ಯ ನನ್ಗೆ ಹೊರಗಡೆ ಹೋಗ್ ಬಂದ್ರೆ ಮೂರ್ ಮೂರ್ ದಿವಸ, ನಾಲ್ಕ್ ನಾಲ್ಕ್ ದಿವಸ ಫುಲ್ ಮಲಗ್ಬಿಡ್ತಿದ್ದೆ.
ಹ್ಞೂ ಹ್ಞೂ
ಸ್ವಲ್ಪ ಹುಷಾರಿಲ್ದಂಗ ಆಗ್ತಿತ್ತು, ಇಡೀ ದೇಹನೇ ಒಂದ್ 100 ಕೆಜಿ ಭಾರ ಇರ್ತಾ ಇತ್ತು.
ಓಕೆ.
ಅದೆಲ್ಲ ಸಾಲ್ವ್ ಆಗೋಯ್ತು ನನ್ಗೆ. ಎಲ್ಲಾರು ಹೊರಗಡೆ ಹೋಗ್ ಬಂದ್ರೆ ಮನೇಲಿ ಕೆಲ್ಸ ಮಾಡಕ್ ಆಗ್ತಿಲ್ಲ.
ಹ್ಞೂ
ಇನ್ನೊಂದ್ ಹೇಳ್ಬೇಕು, ಅಣ್ಣಂಗ್ ನಾನ್ ಹೇಳಿಲ್ಲ, ನನ್ ಮಗ ಕರೆಕ್ಟ್ ಆಗಿ ಊಟ ಮಾಡಿ ಒಂದ್ ವರ್ಷ ಆಗಿತ್ತಣ್ಣ.
ಹ್ಞೂ ಹ್ಞೂ ಹ್ಞೂ
ಅವ್ರು ಸರಿ ಮಾಡಿ ಒಂದ್ ದಿನಕ್ಕೆ 2 ದಿನಕ್ಕೆ ಎಷ್ಟು ಹೊಟ್ಟೆ ತುಂಬ ಒಂದ್ ಚಪಾತಿ ತಿನ್ನೋ ಕಡೆ 3 ಚಪಾತಿ ತಿಂತಾ ಇದ್ದ.
ಹ್ಞೂ ಹ್ಞೂ
ಅಷ್ಟ್ ಅನ್ನ ಊಟ ಮಾಡ್ತಾ ಇದ್ದ.
ಚೆನ್ನಾಗಿ ಊಟ ಮಾಡ್ತಾ ಇದ್ದಾನೆ ಈಗ.
ನಿಜವಾಗ್ಲೂ ಅನ್ನದಾತ ಸುಖೀ ಭವ. ನಿಜವಾಗ್ಲೂ ನಾನ್ ನಿಮ್ಗೂ ಹೇಳ್ತಾ ಇದ್ದೀನಿ, ನಮ್ಮ ಅಣ್ಣನ್ಗೂ ಹೇಳ್ತಾ ಇದ್ದೀನಿ, ಅನ್ನದಾತ ನಿಜವಾಗ್ಲೂ ಸುಖೀ ಭವ. ಎಲ್ಲ ಚೆನ್ನಾಗಿರ್ಬೇಕು ಅಣ್ಣ.
ಸೂಪರ್ ಮೇಡಮ್, ತುಂಬ ಒಳ್ಳೆ ವಿಚಾರ ಹೇಳ್ತಾ ಬಂದ್ರಿ.
ಮತ್ತೆ ಇನ್ನು
ನೀವು ಮಾತಾಡ್ತಾ ಇದ್ದರೆ ಇನ್ನೂ ನಮ್ಮ ವೀಕ್ಷಕರಿಗೆ ಸಾಕಷ್ಟು ವಿಚಾರ ಹೇಳ್ತೀರ ನೀವು.
ಇಲ್ಲ ಇಲ್ಲ, ನಾನ್ ಮಾತಾಡ್ತೀನಿ, ನಾನ್ ಧೈರ್ಯ ಅಂದ್ರೆ ಒಳ್ಳೆಯವರು ಜಗತ್ತಲ್ಲಿ ಒಳ್ಳೆಯವರು ಇದಾರೆ, ಕೆಟ್ಟವರು ಇದಾರೆ, ಭಗವಂತನೂ ಇದ್ದಾನೆ, ಅವನ ಹಿಂದೆ ಪ್ರೇತಗಳು ಇದಾವೆ, ಇಲ್ಲದೆ ಅಂತೇನಿಲ್ಲ.
ಸೊ ಒಳ್ಳೇದಾಗಿದೆ ನಿಮಗೆ. ಹೌದು.
ನಮ್ಗೆ ಯಾವಾಗ ಒಳ್ಳೇದಾಗುತ್ತೋ ಅಲ್ಲಿ ನಾವ್ ದೇವ್ರನ್ನ ನೋಡ್ತೀವಿ ಅಲ್ವಾ?
ಹ್ಞೂ ಓಕೆ.
ಕೆಟ್ಟದಾದಾಗ ನಾವ್ ಅದನ್ನ ಬಿಡ್ತೀವಿ. ನಾನು ವೀಕ್ಷಕರಿಗೆ ಹೇಳೋದು ಅದೇ, ದಯವಿಟ್ಟು ಕೆಟ್ಟದ್ ಇಲ್ದೇ ಇಲ್ಲ. ನಾನು ಯೂಟ್ಯೂಬ್ ನೋಡ್ಕೊಂಡು ಸುಮಾರು ಒಂದು ಪೂಜೆ ಕಳ್ಸಿದೀನಿ ನೋಡಿ ಅವ್ರಿಗೆ.
ಇರಲಿ, ಒಳ್ಳೇದಾಯಿತು. ನೀವು ಸುಮಾರು ಮಾತಾಡಿದ್ರಿ. ನೆಕ್ಸ್ಟು ಇನ್ನೇನಾದರೂ ವಿಚಾರ ಇದ್ದಾಗ ನಿಮ್ಮನ್ನು ಸಂಪರ್ಕ ಮಾಡ್ತೀವಿ ಮೇಡಮ್.
ಮಾಡಿ ಮಾಡಿ, ಒಳ್ಳೇದಾಗ್ಲಿ. ದಯವಿಟ್ಟು ಅಣ್ಣನ ಸಂಪರ್ಕಿಸ್ಲಿ. ದಯವಿಟ್ಟು ತುಂಬಾ ನೋವಲ್ಲಿರೋರು ಅಣ್ಣನ ಹತ್ರ ಹೋಗ್ಲಿ, ಒಳ್ಳೇದಾಗ್ಲಿ.
ಸರಿ.
ಅಣ್ಣನಿಂದ ಎಲ್ಲಾರ್ಗೂ ಒಳ್ಳೇದಾಗ್ಲಿ, ಅವ್ರಿಗೂ ಒಳ್ಳೇದಾಗ್ಲಿ, ನಿಮ್ ಯೂಟ್ಯೂಬ್ ಚಾನಲ್ಗೂ ಒಳ್ಳೇದಾಗ್ಲಿ, ಒಳ್ಳೆ ಹೆಸರು ಬರ್ಲಿ, ಖುಷಿ ಖುಷಿಯಾಗಿರ್ಲಿ ಎಲ್ಲಾರು. ಅಷ್ಟೇ ಅಣ್ಣ ನಾನ್ ಕೇಳೋದು.
ಓಕೆ ಓಕೆ, ನಮಸ್ಕಾರ.
ಓಕೆ ಓಕೆ,
ತುಂಬ ಅವರು ಚೆನ್ನಾಗಿ ಮಾತಾಡಿದ್ರು, ಬಿಟ್ಟರೆ ಇನ್ನೂ ಮಾತಾಡ್ತಾಯಿದ್ರು. ಸೊ ಡ್ಯೂರೇಷನ್ನು ಜಾಸ್ತಿ ಆಗ್ತಾಯಿತ್ತು. ಹಾಗಾಗಿ ಡೈರೆಕ್ಟಾಗಿ ಸರ್, ಈಗ ನೀವು ಅಟೆಂಡ್ ಮಾಡಿ 4 ಅವರ್ಸಲ್ಲಿ ಅವ್ರ ಮಗ ಬಂದು ತುಂಬ ಬದಲಾಗಿದೆ. ಮತ್ತು ಅವ್ರದ್ದು ಫೇಸ್ ಕಟ್ಟು, ಮೊದಲಿದ್ದಿದ್ದ ಮುಖಚರ್ಯ ಈಗ ಇರೋ ಮುಖಚರ್ಯ ತುಂಬ ಚೇಂಜ್ ಆಗಿದೆ. ನಾವು ಯಾವುದಾದ್ರೂ ಫಂಕ್ಷನ್ಗೆ ಹೋದರೆ ಸೊ ನಮ್ಮನ್ನು ರಿಸೀವ್ ಮಾಡ್ತಾ ಇದ್ದಾರೆ, ಇಲ್ಲ ಏನೋ ಮುಖ ಕಳೆಬರ ಚೇಂಜ್ ಆಗಿದೆ ಅಂತ ಹೇಳ್ತಾವ್ರೆ ಅಂದರು. ಏನಾಯಿತು, ಏನು ಮಾಡಿದ್ರಿ, ಏನು ಸಮಸ್ಯೆ ಇತ್ತು ಅವ್ರಿಗೆ?
ಇಲ್ಲ, 18 ವರ್ಷ ಆಗಿದೆ ಅವ್ರದ್ದು ಮ್ಯಾರೇಜ್ ಆಗಿ. 18 ವರ್ಷ ಆದ ಮಕ್ಕಳಾದ ಮಗು ಆದ್ಮೇಲೆ ಒಬ್ಬನೇ ಮಗ. ಇದ್ದಕ್ಕಿದ್ದಂಗೆ ಗಂಡ ಚೇಂಜ್ ಆಗ್ಬಿಟ್ರು. ಮಗ ಹೇಳಿದ ಮಾತು ಕೇಳ್ತಾ ಇಲ್ಲ. ರ್ಯಾಶು, ಈ ಯಮ ಸತ್ತೋಗ್ಬೇಕು ಮಾಡಬೇಕು ಅಂತ ಅಂದ್ಬಿಟ್ಟು ಯಮ ಡಿಸೈಡು, ಯಮ ಕೂಗಾಡೋದಕ್ಕೆ ಯಮನ್ ಹುಚ್ಚಿಡಿದ್ಬಿಟ್ಟಿದೆ ಅಂತ ಈ ಯಮನಿಗೆ ಹುಷಾರು ತಪ್ಪಿ ಮನೆಗೆ ಬಿಡೋದು 3-3 ದಿವಸ, 4-4 ದಿವಸ. ಈ ಥರ 18 ವರ್ಷ ಒಂದು ಡೈವರ್ಸ್ಗೆ ಹೋಗಂಗಿಲ್ಲ, ಇದು ಮಾಡೋಂಗೂ ಇಲ್ಲ, ಏನು ಮಾಡಿ ಈ ಥರ ಪರಿಸ್ಥಿತಿಯಾಗಿ ಯಾಕೆ ಬದುಕಿದ್ದೀವೋ ಅನ್ನೋ ಮಟ್ಟಕ್ಕಿತ್ತು. ಅದರಲ್ಲಿ ಸುಮಾರು ಕಡೆ ಹೋಗಿ ಲಕ್ಷಾಂತರ ರೂಪಾಯಿ ಕಳ್ಕೊಂಡಿದ್ದಾರೆ. ಕಳ್ಕೊಂಡ ಮೇಲೆ ಲಾಸ್ಟಲ್ಲಿ 6-7 ತಿಂಗಳು ಫೋನ್ ಮಾಡಿಕೊಂಡು ಮಾಡೋದಾ ಬೇಡವಾ, ಮಾಡೋದಾ ಬೇಡವಾ ಅಂತ ನಾವು ಯೋಚನೆ ಮಾಡಿ ನಂದು ಹೆಚ್ಚು ಕಮ್ಮಿ ಸುಮಾರು ಒಂದು 25 ಎಪಿಸೋಡ್ ನೋಡಿದ್ದಾರೆ ಇವರು. 3 ದಿನ ಟೈಮ್ ತೊಗೊಂಡು ಎಲ್ಲ ನೋಡಿದ ಮೇಲೆ ನನಗೂ ಹೇಳಿದೆ, ನನಗೆ ಗ್ಯಾರಂಟಿ ಇದ್ದರೆ, ಸಮಾಧಾನ ಇದ್ದರೆ ತಗೊಳ್ತೀನಿ, ಇಲ್ದಾರೆ ನಂಗೆ ಬೇಡಮ್ಮ ಅಂತಂದೆ. ಇಲ್ಲ ಅಣ್ಣ, ನೀವು ಮಾಡಿಕೊಡ್ತೀರಾ ಮಾಡಿ. ಅವ್ರ ಅದೃಷ್ಟಕ್ಕೆ ಫಸ್ಟ್ ಅವ್ರ ಮಗಂದ ಕೇಸ್ ತೊಗೊಂಡೆ. ಬೆಳಗ್ಗೆ 10 ಗಂಟೆಗೆ ಮನಗಿಸ್ದೆ, ಇಲ್ಲಿ ಮಾರ್ಕಿಂಗ್ ಸ್ಟಾರ್ಟ್ ಮಾಡಿದೆ. ಬರೀ ಮಾರ್ಕಿಂಗಲ್ಲೇ ಸಾಯಂಕಾಲ 4 ಗಂಟೆಗೆ ಎದ್ದು ಏನು ಕುಣಿದಾಡ್ತಾನಂತೆ, ಹೂವು ಆದಂಗೆ ಆಗ್ಬಿಟ್ಟಿದ್ದೀನಿ, ಏನೋ ಒಂಥರ ಮೈಂಡೆಲ್ಲ ಫ್ರೆಶ್ನೆಸ್ ಅಂತ ಅವ್ನು ಒರಿಜಿನಲಾಗಿ ಮಾತಾಡೋಕೆ ಸ್ಟಾರ್ಟ್ ಮಾಡಿದೆ. ಯಮ್ಮನ ಖುಷಿ ಆಗ್ಬಿಡ್ತು. 6-7 ಗಂಟೆಗೆ ಹಿಂದೆ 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 ಫೋನ್ ಇನ್ನೂ ಏನು ಮಾಡಿಲ್ಲ ನಾನು ಇರಮ್ಮ ಅಂತ. ನೈಟ್ ತಿರ್ಗಾ ಕಳಿಸ್ಕೊಡ್ಬೇಕು ಸಮಾಧಿಗೆ, ದಿಗ್ಬಂಧನಕ್ಕೆ ಕಳಿಸ್ಕೊಡ್ಬೇಕು. ಇನ್ನೂ ಮಾಡೇ ಇಲ್ಲ. ಬರೀ ಒಂದು 30% ಮಾಡಿದ್ದೀನಿ ಅಷ್ಟೇ ನಾನು. 30% ಮಾಡಿದ್ದೀನಿ ಅಷ್ಟೇ. ಕೊನೆಗೆ ಅದು ಮುಗೀತು. ಹುಡುಗ ಹೆಚ್ಚು ಕಮ್ಮಿ 2 ಡೇಸಲ್ಲಿ ಚೆನ್ನಾಗಾಗ್ಬಿಟ್ಟ. ಮಾರನೇ ದಿವಸ ಅವ್ರ ಗಂಡನ ತಗೊಂಡೆ. ಅವ್ರ ಗಂಡ ರ್ಯಾಶ್ ಆಗಿದ್ದಂಥ ವ್ಯಕ್ತಿ ಆವತ್ತಿನ ದಿನ ಬಂದು ನಗ್ನಗ್ತಾ ಮಾತಾಡ್ತಾನಂತೆ, ಖುಷಿಯಾಗಿ ಮಾತಾಡ್ತಾವನೆ, ಹೊರಗಡೆ ತಿನ್ನಕ್ಕೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾವನೆ, ಎಲ್ಲ ಇದು ಮಾಡ್ತಾವ್ರೆ. ಕೊನೆಗೆ second third day fourth day ಆಯಿತು. ಕೊನೆಗೆ ಆ ಎಮ್ಮನ್ ತಗೊಂಡೆ. ಆ ಎಮ್ಮ ಹೆಂಗೆ ಚೇಂಜ್ ಆದರು ಅಂದರೆ ನಾನೇ ಶಾಕ್ ಆಗ್ಬಿಟ್ಟೆ.
ಡಿಟ್ಟೋ ವಿಜಯ್ ಶಾಂತಿ ಅವ್ರನ್ನ ನೋಡಿದ್ರೆ ಈ ಅಮ್ಮನ ನೋಡೋಂಗಿಲ್ಲ.
ಹ್ಞೂ ಹ್ಞೂ ನೋಡಿ
ಡಿಟ್ಟೋ ಸರ್.
ಓಕೆ.
ನಾನೇ ಬೆಚ್ಚಿ ಬಿದ್ದುಬಿಟ್ಟೆ. ನಿಮ್ಗೆ ತೋರಿಸ್ತೀನಿ ಫೋಟೋನ.
ಅಲ್ಲ, ಬಟ್ ನಮ್ಮ ವೀಕ್ಷಕರಿಗೆ ತೋರ್ಸೋಕ್ಕಾಗಲ್ಲ ನಾವು, ಅವ್ರು ಬೇಡ ಅಂತಾರೆ.
ಅಲ್ಲಲ್ಲ, ನಾನು ನಿಮಗೆ ತೋರಿಸ್ತೀನಿ.
ಹಂಗಾಗಿ. ಓಕೆ.
ಡಿಟ್ಟೋ ಆ ಫೇಸ್ ಕಟ್ಟಿದೆ ಅವ್ರಿಗೆ. ತುಂಬ ನೋವು ಅನುಭವಿಸ್ತಾರೆ, ತುಂಬ ದೇವ್ರನ್ನ ನಂಬ್ತಾರೆ. ಆಮೇಲೆ ಇವಾಗ ಫುಲ್ ಓಡಾಡ್ತಾರೆ. ಮೈಕೈ ನೋವು, ಹುಷಾರು ತಪ್ಪೋದು ಅದೆಲ್ಲ. 18 ವರ್ಷ ಲಕ್ಷಾಂತರ ರೂಪಾಯಿ ಖರ್ಚು, ಎಲ್ಲೋ ಕೂತಿದ್ದಾರೆ, ಎಲ್ಲೋ ಇದ್ದಾರೆ. ನಾನು ಮನೆ ನೋಡಿಲ್ಲ, ಮಠ ನೋಡಿಲ್ಲ. ಹೆಂಗೆ ಮಾಡಿದೆ, ಹೆಂಗೆ ಮಾಡ್ತೀರ, ನನಗೆ ಉತ್ತರ ಕೊಡೋಕ್ಕಾಗಲ್ಲ. ಅದು ಒಂದು ಸಣ್ಣ ವಿದ್ಯೆ, ಕಷ್ಟಪಡ್ತೀನಿ, ಮಾಡ್ತೀನಿ, ಅಲ್ಲಿ ರಿಸಲ್ಟ್ ಬರುತ್ತೆ. ಕ್ವರಿ ಹಾಕೋದು, ಕ್ವಶನ್ ಮಾಡ್ಕೋದು, ಊರಲ್ಲಿ ಹೋಗೋರಿಗೆಲ್ಲ ನಾವು ತೋರಿಸ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ನಿನಗೆ ನೋವಿದೆಯಾ, ಎದುರುಗಡೆ ಬರಬೇಕು.
ಆ ಹುಡುಗನ ಮೈಯಲ್ಲಿ ಏನಿತ್ತು ಸರ್?
ಏನು ಸರ್?
ಆ ಹುಡುಗಂದು ದೇಹದಲ್ಲಿ ಏನು ಶಕ್ತಿ ಇತ್ತು?
ಆ ಹುಡುಗನ ಬಾಡಿ ಒಳಗಡೆ ಒಬ್ಬ ಅಜ್ಜ, ಒಂದು 50-55 ವಯಸ್ಸು, ಲೇಸಿನೆಸ್, ಕೋಪ ಜಾಸ್ತಿ, ಕೆಲಸ ಮಾಡಲ್ಲ. ಈ ಅಮ್ಮಂತವು 2-3 ಥರ ಪ್ರಾಬ್ಲಮ್ಗಳು ಬಾಡಿ ಒಳಗಡೆ ಸಿಕ್ತು. ಗಂಡಂತವು ಬರೀ ಲೇಡೀಸ್. ಇವ್ರು 3 ಜನಕ್ಕೂ ಹೊಂದಾಣಿಕೆ ಇಲ್ಲ.
ಒಬ್ಬೊಬ್ಬರು ಒಂದೊಂದು ದಿಕ್ಕು.
ಮೂರು ತೆಗೆದ ಮೇಲೆ ಸೈಲೆಂಟ್ ಚೆನ್ನಾಗಾಗ್ಬಿಟ್ರು.
ಹ್ಞೂ
ನಾಲ್ಕನೇ ದಿನ ಒಂದು ಮಿಸ್ಸಿಂಗ್ ಕ್ಯಾಂಡಿಡೇಟ್ ಇತ್ತು.
ಹ್ಞೂ
ಸ್ನಾನಕ್ಕೆ ಹೋದವರು 3/4 ಗಂಟೆ ಈಚೆಗೆ ಬಂದಿಲ್ಲ.
ಹ್ಞೂ
ಕೊನೆಗೆ ನಮ್ಗೆ ಡೌಟ್ ಬಂದು ಯಾಕ್ರಿ ಯಾಕ್ರಿ, ಆಮೇಲೆ ಬಂದ್ರಂತೆ ಈಚೆಗೆ.
ಹ್ಞೂ
ಬರ್ತಾ ಇದ್ದಂಗೆ ಕೋಪ ಮಾಡ್ಕೊಂಡು ಬಟ್ಟೆ ಹಾಕ್ಕೊಂಡು ಹೆಂಡ್ತಿದ್ದು ಹೊಂಟೋಗ್ಬಿಟ್ರು.
ಹ್ಞೂ
ಆವತ್ತು ರಾತ್ರಿ ಎಲ್ಲೋ ಜಗಳ ಮಾಡಿಕೊಂಡು ಅಲ್ಲಿ ಏಟು ತಿಂದವ್ರೆ, ಮುಖ ಮೂತಿ ಎಲ್ಲ ರಕ್ತ ಮಾಡ್ಕೊಂಡು ಬಂದವ್ರೆ.
ಹ್ಞೂ ಹ್ಞೂ
ಅಂದರೆ ಬಾತ್ರೂಮಲ್ಲೂ ನೆಗೆಟಿವ್ ಇತ್ತು.
ಹ್ಞೂ
ಅದು ಯಪ್ಪನ ಜೊತೆ ಬಂದು ಹೆಂಡತಿ ಮೇಲೆ ಮುನಿಸ್ಕೊಂಡು ಕರ್ಕೊಂಡೋಗಿ ಇವನು ಓಡಿಸಿ ಕರ್ಕೊಂಬತ್ತು.
ಹ್ಞೂ ಹ್ಞೂ
ಕೊನೆಗೆ ಚೆಕ್ ಮಾಡಿದ್ರೆ ರಿಪೀಟ್ ಟಾಯ್ಲೆಟ್ ರೂಮ್ ಸ್ನಾನದ ಮನೆ ಚೆಕ್ ಮಾಡಿ, ಆಮೇಲೆ ಸಾಯಂಕಾಲ 4:30 ಗಂಟೆ ಗಲಾಟೆ ಆಗಿದ್ದು ಟೈಮಿಂಗ್ ಚೆಕ್ ಮಾಡಿ ನೋಡಿದ್ರೆ ಒಂದು ಲೇಡಿ ಮನೆ ಜೊತೆಲೇ ಹೋಗಿದ್ದಾಳೆ.
ಹ್ಞೂ ಹ್ಞೂ ಹ್ಞೂ
ಅವಳನ್ನ ತೆಗೆದ ಮೇಲೆ ಈಗ ಒಂದು 3-4 ದಿವಸದಿಂದ ಫುಲ್ ಕ್ವೈಟು, ಜಾಸ್ತಿ ಮಾತಾಡಲ್ಲ, ಊಟ ಕೊಟ್ಟರು ಊಟ ಮಾಡಿ ಮಲ್ಕೋತಾರೆ, ಸೈಲೆಂಟ್ ಆಗಿದ್ದಾರೆ.
ಹ್ಞೂ ಹ್ಞೂ
ಆ ಯಮ್ಮನು ಖುಷಿಯಾಗಿ ನಿಮ್ಮ ಮನೆ ತೋರಿಸ್ಬೇಡ್ರಣ್ಣ, ನೀವು ಎಲ್ಲಿದ್ದೀರ ಅಂತ ಬೇಡ, ಎಲ್ಲಾದರೂ ಒಂದು ಸಹ ರೋಡಲ್ಲಿ ಕಾಣಿಸಿ ಸಾಕು, ಈ ಅಮ್ಮ ಬಿಡಲ್ಲ ಅಂತ ನಾನು ಶಿರ್ಡಿ ಬಾಬನ ದೇವಸ್ಥಾನ ಅಂತ ಹೋದೆ.
ಹ್ಞೂ
ಅಲ್ಲಿಗೆ ಬಂದು ಮಗನ ಕರ್ಕೊಂಬಂದು ಅವನು ಕಾಲಿಗೆ ಬೀಳಿಸಿ, ಈ ಅಮ್ಮ ಕಾಲಿಗೆ ಬಿದ್ದು, ರೋಡಲ್ಲಿರೋ ಜನ ಎಲ್ಲ ನೋಡ್ತಾವ್ರೆ. ನಾನು ಪ್ಯಾಂಟು ಶರ್ಟ್ ಹಾಕಿದ್ದೀನಿ, ಇವ್ರಿಗೆ ಯಾರಪ್ಪ ಇಷ್ಟೊಂದು ಜನ ಕಾಲಿಗೆ ಬೀಳ್ತಾರೆ ಅಂದರೆ ಅವ್ರ ಪ್ರೀತಿ ಚೆನ್ನಾಗಾಗಿದ್ದು ಖುಷಿ, ದುಡ್ಡು ಕಳ್ಕೊಂಡಿದ್ದು ಯೋಚನೆ ಮಾಡಲಿಲ್ಲ. ನಾವು ಚೆನ್ನಾಗದು, ನನ್ನ ಗಂಡ ಚೆನ್ನಾಗದ ಅನ್ನೋ ಸಮಾಧಾನ ಅಷ್ಟೇ ನಾನು ಕೊಡೋಕ್ಕಾಯ್ತು. ಅವ್ರು ದುಡ್ಡು ಕೊಡೋಕ್ಕಾಗಲ್ಲ, ಅವ್ರು ಕಳ್ಕೊಂಡಿದ್ದು ಕೊಡೋಕ್ಕಾಗಲ್ಲ, ಬಟ್ ಒಂದು ಫ್ಯಾಮಿಲಿ ಚೆನ್ನಾಗಾಯಿತು.
ಸೂಪರ್.
ಇದು ಸೈಕ್ಯಾಟ್ರಿಕ್ಕಿಂದ ನಾವು ಆಲೋಚನೆ ಮಾಡಿ ಕುಂಡ್ರಿಸ್ಕೊಂಡು ಮಾತಾಡೋದ್ರಿಂದ ಆಗಲ್ಲ. ಅವರಲ್ಲಿರ್ತಕ್ಕಂಥ ಕೆಲವು ಮನಸ್ಥಿತಿಗಳು, ಅವರ ಮನಸ್ಸು ಬದಲಾವಣೆ ಕಾರಣ ಏನು, ಆ ಕಾರಣ ಹುಡುಕಿ ನಾವು ರೆಡಿ ಮಾಡಿದಾಗ ಅವರಿಂದ ಅಷ್ಟು ಮಾತು ಕೇಳೋಕ್ಕೆ ಸಾಧ್ಯ ಆಯ್ತು ನೀವು.
ಸೊ ವೀಕ್ಷಕರೇ, ಇದು ಡೈರೆಕ್ಟು ಪ್ರಾಕ್ಟಿಕಲಾಗಿ ಕೆಲವರಿಗೆ ಫೋನ್ ಹಚ್ಚಿ ಮಾತಾಡಿರೋದು. ಅವರು ಮಾತಾಡ್ತಾ ಇರೋದು ನೋಡಿದ್ರೆ ಇನ್ನೂ ಹಾಫ್ ಆನ್ ಅವರ್ ಕೊಟ್ಟರು ಸಾಕಾಗ್ತಾ ಇಲ್ಲ. ಸೊ ಅಷ್ಟು ಟೈಮ್ನ ಅವ್ರು ತೊಗೊಂಡು ಇನ್ನೂ ವಿಚಾರಗಳು ಹೇಳ್ತಾನೆ ಬರ್ತಾಯಿದ್ರು. ಯಾಕಂದರೆ ಇದು ಸಾಕಷ್ಟು ಅವರು ಬೇರೆ ಬೇರೆ ಕಡೆ ಹೋಗಿದ್ದಾರೆ, ಸುತ್ತಾಡಿದ್ದಾರೆ, ಆಸ್ಪತ್ರೆಗಳು, ಅವ್ರ ಕೈಯಿಂದ ಏನೆಲ್ಲ ಒಂದು ಪ್ರಯತ್ನಗಳಿತ್ತು ಅವೆಲ್ಲ ಮಾಡಿ ಫೇಲ್ಯೂರ್ ಆಗಿತ್ತು. bhagavan ಸರ್ ಅಟೆಂಡ್ ಮಾಡಿದ್ಮೇಲೆ 3ರಿಂದ 4 ಅವರಲ್ಲಿ ಏನೋ ಒಂದು ಮಿರಾಕಲ್ ಅವ್ರಿಗೆ ಕಾಣಿಸಿದೆ. ಸೊ bhagavan ಸರ್ ಅದಾದಮೇಲೂ ಕೆಲವೊಂದಷ್ಟು ಅವ್ರಿಗೆ ಸೇಫ್ಟಿಗಳೇನು ಬೇಕು ಒಂದಷ್ಟು ಟೈಮ್ ಅವ್ರದ್ದೇ ತೊಗೊಂಡು ಅದನ್ನು ಸರಿ ಮಾಡಿಕೊಟ್ಟವ್ರೆ. ಸೊ ಇವತ್ತು ಖುಷಿ ಇದ್ದಾರೆ, ಸೊ ಆರಾಮಿದೆ. ಸೊ ಈ ಥರದ್ದೊಂದಷ್ಟು ಕ್ರಿಟಿಕಲ್ ಕೇಸುಗಳು ಅಟೆಂಡ್ ಮಾಡಿ ಸಕ್ಸಸ್ ಇರೋವುಗಳನ್ನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀವಿ. ಇದರಲ್ಲಿ ಏನೂ ನಾವು ಬೇರೆ ಥರದ್ದೇನೂ ಇಲ್ಲ, ಇದು ಹೇಗಿತ್ತೋ ಇದು ಏನೋ ಹಂಗೆ ಡೈರೆಕ್ಟ್ ಟು ಡೈರೆಕ್ಟ್ ತೋರಿಸಿದ್ದೀವಿ. ಇದರಲ್ಲಿ ಕೆಟ್ಟದ್ದು ಯಾವ ಥರ ಇರುತ್ತೆ, ಎಲ್ಲಿ ತೊಂದರೆಗಳು ಕೊಡುತ್ತೆ ಮತ್ತು ಯಾವ ಥರ ಅವರ ಜೀವನನ ಡ್ಯಾಮೇಜ್ ಮಾಡುತ್ತೆ ಅನ್ನೋದು ನಿಮ್ಮ ಮುಂದೆ ತೋರಿಸಿದ್ದೀವಿ. ಸೊ ಅದನ್ನು ಸರಿ ಮಾಡೋದಕ್ಕೂ ದಾರಿ ಇದೆ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ bhagavan ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ.
ನಮಸ್ಕಾರ ವೀಕ್ಷಕರಿಗೆ.
ನಮಸ್ಕಾರ.